ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಭೈರಪ್ಪ ಅಂತ ಹೇಳಿ.
ಏನು ಸಮಸ್ಯೆ? ಎಷ್ಟು,
ಏನಿಲ್ಲ ಸರ್, ಇದು ನಂದು ನನ್ನ ಸೈಟ್ ಇದು ಸರ್.
ಯಾವ ಏರಿಯಾ
ಇದು ಇದ್ರ ಕಾಲೋನಿ, ವರದಾ ಕಾಲೋನಿ ಇದೆ ಸರ್. ಎಳ್ಳಾರಿ ರಸ್ತೆ ಇದು. ಇದು ಮೊದಲೇ ಇದು ಎಳ್ಳಾರಿ ರಸ್ತೆ, ಇದು ನನ್ನ ಸೈಟ್ ಇದು. ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನನ್ನ ನನ್ನ ಸ್ವಾಧೀನದಲ್ಲೇ ಇದೆ ಇದು. ನಾನು ಗ್ರಾಮ ಪಂಚಾಯತಿಯಲ್ಲಿ ಇದನ್ನು ಕಂದಾಯ ಕಟ್ಕೊಂಡು ಅಲ್ಲಿಂದ ನನ್ನ ಸ್ವಾಧೀನದಲ್ಲಿತ್ತು. ಅಲ್ಲಿಂದ ಗ್ರಾಮ ಪಂಚಾಯತಿಯಿಂದ ನಗರಸಭೆಗೆ ಫೈಲು ಹಸ್ತಾಂತರ ಮಾಡಿದರು. ಅಲ್ಲಿ ನಾನು ಖಾತೆ ಮಾಡೋದಕ್ಕೆ ಅರ್ಜಿ ಕೊಟ್ಟೆ. ಅಲ್ಲಿ ನಾ ಓಡಾಡಿದೆ. ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಂದು ಕಂದಾಯ ಕಟ್ಕೊಂತ ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಎರಡು ಮೂರು ಸಲ ಇದು ಕಾಲೇ ಸೈಟನ್ನು ಕ್ಲೀನ್ ಮಾಡಿಸಿ ನನ್ನ ಸ್ವಾಧೀನದಲ್ಲಿ ಬೇಲಿ ಇದೆ ನೋಡಿ, ಬೇಕಾದರೆ ಹಳೆ ಬೇಲಿ ಕಂಬಗಳು ಇಲ್ಲೇ ಇದೆ. ಅದಾದ ಮೇಲೆ ನನಗೆ ಎರಡು ಸಲ ಹಾರ್ಟ್ ಆಪ್ರೇಷನ್ ಆಯಿತು. ಆವಾಗ ಇದು ಕ್ಲೀನ್ ಮಾಡ್ಸೋದು ಸ್ವಲ್ಪ ಬಿಟ್ಟೆ ನಾನು ಓಡಾಡೋದು. ಅದನ್ನು ನೋಡ್ಕೊಂಡು ಈ ಮಟ್ಟಿ ಬೆಳೆದದ್ದು ನೋಡಿ ಇಲ್ಲಿ ಯಾರೋ ಲೋಕಲ್ ಮಂಜುನಾಥ್ ಅಂತ ಒಬ್ಬ ಅವನು ನಂದು ಅಂತ ಹೇಳಿ ಒಂದು ಗಂಟೆ ಇಲ್ಲ ಐದು ಗಂಟೆ ರಾತ್ರಿಗೆ ಬಂದು ಒಂದು ಐದಾರು ಕಂಬ ಹುಗಿದ್ರು ಅವರು. ಐದಾರು ಕಂಬ ನಾನು ಆರ್ ಟಿ ಒ ಆಫೀಸಿಗೆ ನನ್ನ ಲೈಸೆನ್ಸನ್ನು ರಿನ್ಯೂವಲ್ ಮಾಡ್ಸೋಕ್ಕಾಗಿ ಬಂದೆ. ಆವಾಗ ಕಂಬ ಹುಗಿದಾರೆ ಯಾರಪ್ಪ ಅಂತ ಹೇಳಿ ನಾನು ಅಲ್ಲಿ ಪಕ್ಕ ಎದುರು ಆ ಮನೆಯವ್ರನ್ನ ಕೇಳಿದೆ ನಾನು. ಅವ್ರು ಹೇಳಿದ್ರು ಯಾರೋ ಬಂದು ಹಿಂಗೆ ಹುಗಿದ್ರು, ನಾನು ಜೋರು ಮಾಡಿದೆ ಅವರಿಗೆ, ಅವ್ರು ನಂದೈತೆ ಅಂತ ಅಂದರು. ಕೊನೆಗೆ ನಾನು ಬೆಳಗಿನೇ ಬಂದು ನಮ್ಮ ಅಣ್ಣ ನಮ್ಮ ಅಣ್ಣನ ಮಕ್ಕಳು ನಾವೆಲ್ಲ ಬಂದು ಅದು ತೆಗೆದ್ವಿ. ತೆಗೆದಾದ್ಮೇಲೆ ಮ ಅವರು ಸಾಯಂಕಾಲ ಮತ್ತೆ ಬಂದು ಅವರು ಹಿಂಗೆ ಹಿಂಗಿದೆ, ನನ್ನ ಹತ್ರ ದಾಖಲೆ ಇದೆ, ನಾವು ನಮ್ಮದು ಐತಿ ತೋರಿಸ್ತೀವಿ ಅಂತ. ಆಯಿತು ಹಂಗಾರೆ ನಿಮ್ದಿದ್ರೆ ನೀವು ತೋರಿಸ್ರಿ, ನನ್ನ ಹತ್ರ ಏನಿದೆ ನಾನು ನಗರಸಭೆಗೆ ಕೊಡ್ತೀನಿ ಅಂತ ಹೇಳಿದೆ ಸರ್. ಆವಾಗ ನಂದು ಏನೈತೆ ನಾನು ನಗರಸಭೆಗೆ ಕೊಟ್ಟೆ, ನನ್ನ ಹತ್ರ ಏನು ದಾಖಲೆ ನನ್ನ ಹತ್ರ ಇರ್ತಕ್ಕಂಥದ್ದನ್ನ. ಅವರು ಎಲ್ಲಿವರೆಗೂ ಎಂಟು ದಿವಸ ಆದರೂ ಬರಲಿಲ್ಲ. ಎಂಟು ದಿವಸ ಆದಮೇಲೆ ಅವ್ರೇನು ಬಂದಿಲ್ಲಲ್ಲ, ನಂದು ಅವ್ರು ಮೋಸ್ಟ್ಲಿ ಏನು ಇಲ್ಲ ಅವಕ್ಕಂತ ಹೇಳಿ ನಾನು ಜೆ ಸಿ ಬಿ ತಂದು ಇದನ್ನು ಕೆಲಸ ಮಾಡಿಸ್ದೆ. ಕೆಲಸ ಮಾಡೋ ಟೈಮಿಗೆ ಅವರು ಒಂದು ಎಂಟು ಹತ್ತು ಹುಡ್ರನ್ನ ರೌಡಿಗಳನ್ನ ಯಾರೋ ಗೊತ್ತಿಲ್ಲ, ಒಟ್ಟು ಒಂದು ಎಂಟು ಹತ್ತು ಜನ ಕರ್ಕೊಬಂದು ನಮ್ಮ ಮೇಲೆ ಬಂದರು. ನಾನು ಅವತ್ತು ಹೇಳಿದೆ ಅವರಿಗೆ, ನೀವು ನಿಮ್ಮ ದಾಖಲೆ ಕೊಡ್ರಿ ಅಂತ ನಿಮಗೆ ಹೇಳಿದ್ದೀವಿ, ಇದುವರೆಗೂ ನೀವು ಕೊಟ್ಟಿಲ್ಲ, ನಂದು ನಾನು ಕೊಟ್ಕೊಂಡಿದ್ದೀನಿ. ಇಲ್ಲ ನಾನು ಅವತ್ತು ಕೊಡ್ತೀನಿ, ನಂದು ಬೆಂಗಳೂರಾಗಿದೆ, ನಂದು ಅಲ್ಲಿದೆ, ನಮ್ಮ ಚಿಕ್ಕಮ್ಮಂದಿದೆ, ಇದೇ ಸುಳ್ಳು ಸುಳ್ಳ್ಯಾರು. ಒಂದು ದಿವಸ ನಂದು ಅಂದ, ಒಂದು ದಿವಸ ನಮ್ಮ ಚಿಕ್ಕಮ್ಮಂದು ಅಂದ, ಒಂದು ದಿವಸ ಇಂಥ ಹಿಂಗೆ ನೂರೆಂಟು ಹೆಸರು ಹೇಳಕ್ಕೆ ಹಿಡ್ದವನು. ಕೊನೆಗೆ ನೋಡಪ್ಪ ಹಿಂಗಿದೆ, ನೀನು ಕೊಡು ನಗರಸಭೆಗೆ, ನಿಮ್ದಿದ್ರೆ ನೀವು ಕೊಡಿ, ನಂದಿದ್ರೆ ನಾನು ಕೊಡ್ತೀನಿ, ತೀರ್ಮಾನ ಅಲ್ಲೇ ಆಗೋದು ಅಂತ ಹೇಳಿ ಕಳಿಸಿದೆ. ಅದಾದಮೇಲೆ ಹದಿನೈದು ದಿವಸ ಆದ್ರೂ ಬಂದಿಲ್ಲ. ಅದಾದಮೇಲೆ ಬಂದಿಲ್ಲ ಅಂತೇಳಿ ಇವತ್ತು ನಾನು ನನ್ನ ಸ್ವಾಧೀನಕ್ಕೆ ತಗ್ನಾನ ಅಂತ ಹೇಳಿ ನಾನು ಇವತ್ತು ಕಾಂಪೌಂಡು ನಮ್ಮ ಮತೆಯಲ್ಲಿ ಇನ್ನೇನು ಯಾರನ್ನೂ ಕರ್ಕೊಬಂದಿಲ್ಲ, ಎಲ್ಲ ನಮ್ಮ ಊರಿನವರೇ. ನನ್ನ ಮೇಲೆ ಅಭಿಮಾನ ಇದೆ ಅವರಿಗೆ. ನಾನು ಅಷ್ಟು ವರ್ಷದಿಂದ ನಮ್ಮ ಊರಿನ ಅಭಿಮಾನ ನನ್ನ ಮೇಲೆ ವಿಶ್ವಾಸ ಇಟ್ಟು, ಏ ಅಣ್ಣ ನಾನೇ ಮಾಡಿಕೊಡ್ತೀವಿ, ನೀನೇನು ಟೆನ್ಷನ್ ಬೇಡ ಬೇಡ, ನೀನು ಬೇರೆ ಪೇಷಂಟ್ ನೀನು, ಅವರೆಲ್ಲರೂ ಸೇರಿ ನಾವೇ ಮಾಡಿಕೊಡ್ತೀವಿ ಅಂತ ಹೇಳಿ ಅವ್ರು ಬಂದು ಮಾಡ್ಕೊಡೋಕೆ ಬಂದರು. ಅಷ್ಟರೊಳಗೆ ಇವೆಲ್ಲ ಈ ಥರ ಗೊಂದಲ ಆಗಿ ಮತ್ತೆ ಇದಾಯಿತು.
ಇದು? ಯಾವ ಬಡಾವಣೆ?
ಇದು ವರದಾ ಕಾಲೋನಿ ಸರ್, ಇದು ಸಾಗರ ಮುನ್ಸಿಪಾಲ್ಟಿಗೆ ಸೇರತ್ತೆ, ನಗರಸಭೆ ಬರುತ್ತೆ ಸರ್.
ವರದಾ ಸಾಗರ ಅಂದ್ರೆ ನಗರಸಭಾ ನಗರಸಭಾ ವ್ಯಾಪ್ತಿಗೆ ಸೇರುತ್ತಾ? ತಮ್ಮ ಹೆಸರು?
ಭೈರಪ್ಪ ಅಂತ ಸರ್. ಇಷ್ಟು ವಾಸ್ತು ಇಷ್ಟಿದೆ ಸರ್.
ನಿಮ್ಮ ಹತ್ರ ದಾಖಲೆ ಏನೇನು ದಾಖಲೆ ಇದೆ?
ನಾನು ಗ್ರಾಮ ಪಂಚಾಯತಿಯಿಂದ ಕಂದಾಯ ಕಟ್ಟಿದ್ದು, ಅಲ್ಲಿಂದ ಫೈಲು ನನ್ನ ಫೈಲು ನಗರಸಭೆಗೆ ಹಸ್ತಾಂತರ ಆಗಿದ್ದು, ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಾನು ಕಂದಾಯ ಕಟ್ಕೊಂಡು ಬಂದದ್ದು. ಫಾರಮ್ ನಂಬರ್ ತ್ರೀ ಇದೆ. ಇಷ್ಟು ನನ್ನ ಹತ್ರ ದಾಖಲೆ ಇದೆ ಸರ್. ಇನ್ನೂ ಕೆಲವು ಸಣ್ಣ ಪುಟ್ಟದ್ದು ಅದು ಅಷ್ಟನ್ನು ನಾನಲ್ಲಿ ಕೊಟ್ಟಿದ್ದೀನಿ ಸರ್ ನಾನು.
ಮಧುಮಾಲತಿ ಅಂತ ನನ್ನ ಹೆಸರು. ನಾನೊಬ್ಬಳು ನಗರಸಭಾ ಸದಸ್ಯೆ.
ನಾವು ಹಾಕೋದೇನು ದೊಡ್ಡದಲ್ಲ ಈ ಕಾಂಪೌಂಡ್ ಈಗ ಮುಂದಾದ್ರೂ ಇದು ಆಗ್ಬೇಕು, ಈ ಪ್ರೊಸೆಸ್ ಆಗ್ಬೇಕು.
ವಾರ್ಡು ನಂದೇ ನಂದೇ ಅಂದರೆ ಇಬ್ಬರಿಗೆ ಬರುತ್ತೆ. ಒಂದು ಇದು ಮೂವತ್ತೊಂದಕ್ಕೂ ಬರುತ್ತೆ, ಇಪ್ಪತ್ತೇಳಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ವೋಟರ್ಸ್ ಇದ್ದಾರೆ, ನನ್ನ ವೋಟರ್ಸ್ ಇಲ್ಲೂ ಕೂಡ ಇದ್ದಾರೆ.
ಒಂಚೂರು
ಹಾಗಾಗಿ ನನಗೆ ಇದು ಮೊನ್ನೆ ಒಂದು ವಾರದಿಂದ ಈಚೆ ಇಲ್ಲಿ ಈ ಥರ ಸೈಟ್ ಬಗ್ಗೆ ನಡೀತಾನೆ ಇತ್ತು, ಜಗಳ ನಡೀತಾನೆ ಇತ್ತು, ಮಾರಾಮಾರಿ ಆಗ್ತಾನೆ ಇತ್ತು. ಇವ್ರು ಬರೋದು ಅವ್ರು ಬರೋದು ಅವ್ರು ಬರೋದು ಇವ್ರು ಬರೋದು ಬರ್ ಬರ್ತಾನೆ ಇತ್ತು. ಒಂದು ಸಲ ಪತ್ರಕೂರ್ ಪತ್ರಕರ್ತರು ಕೂಡ ನನ್ನ ಹತ್ರ ಕೇಳಿದರು. ನಾನು ಹೇಳಿದೆ, ಸರ್ ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದೆ. ಅಷ್ಟ್ರ ಮೇಲೆ ಈ ಕಡೆಯವರು ಕೇಳಿದರು ನನ್ನ ಹತ್ರ, ನನಗೆ ಸಂಬಂಧ ಇಲ್ಲ ಅಂದೆ. ಆ ಕಡೆಯವರು ಕೇಳಿದರು, ನಂಗೆ ಸಂಬಂಧ ಇಲ್ಲ ಅಂದೆ. ಯಾಕಂದರೆ ನಾನು ಈ ವಿಚಾರದಲ್ಲಿ ನಾನಲ್ಲ, ಈ ವಿಚಾರಕ್ಕೋಸ್ಕರ ನಾನು ನಗರಸಭಾ ಸದಸ್ಯ ಆಗಿಲ್ಲ. ನಾನು ನನಗೇನು ಸ್ಥಳೀಯವಾಗಿ ನಾನು ನನ್ನ ವಾರ್ಡಲ್ಲಿ ನಾನು ಏನು ಕೆಲಸ ಮಾಡ್ಕೊಬೇಕು ಅದನ್ನು ಅಚ್ಚುಕಟ್ಟಾಗಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಅಷ್ಟೇ ಸಾಕು, ನನಗೆ ಬೇರೆ ವಿಚಾರಗಳು ನನಗೆ ಅವಶ್ಯಕತೆ ಇಲ್ಲ ಅಂತ. ಆದರೆ ನನಗೆ ಬಂದೊಂದು ಸುದ್ದಿ ಏನು ಅಂದರೆ, ಇದರಲ್ಲಿ ನಗರಸಭಾ ಸದಸ್ಯರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂತು. ಆವಾಗೇನಾಯಿತು, ನಾನು ಸೀದಾ ನಾಗಪ್ಪನವ್ರಿಗೆ ಫೋನ್ ಮಾಡಿದೆ ಇವತ್ತು. ಅವರು ಪಾಪ ಬೆಂಗಳೂರಲ್ಲಿದ್ದಾರೆ, ಯಾವುದೋ ಕೆಲಸದ ಮೇಲೆ ಹೋಗಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ನಾಳೆ ಬರ್ತಾರೆ. ನಾನು ಫೋನ್ ಮಾಡಿದಾಗ ಅವ್ರು ಏನಂದರು, ಒಂದೇ ಮಾತೇನಂದರು, ಇಲ್ಲ ಮೇಡಮ್ ಅದು ಇಬ್ಬರದು ಅಲ್ಲ, ಅವ್ರದ್ದು ಅಲ್ಲ, ಇವ್ರದ್ದು ಅಲ್ಲ, ಹಾಗಾಗಿ ಇದರಲ್ಲಿ ನಿಮ್ಮ ಪಾತ್ರ ಏನೂ ಇಲ್ಲ, ನಾನು ಬಂದಮೇಲೆ ಅದೇನಿದೆ ತೀರ್ಮಾನ ಮಾಡೋಣ ಅಂತ ಕೂಡ ಹೇಳಿದರು. ಹಾಗೆಯೇ ನಾನು ಮತ್ತೆ ಈ ವಿಚಾರ ಕೊನೆಗೆ ಯಾರು ಏನು ಹೇಳಿದ್ರೋ ಗೊತ್ತಿಲ್ಲ, ನಮ್ಮ ಎಮ್ ಎಲ್ ಎವ್ರ ಗಮನಕ್ಕೂ ಹೋಗಿತ್ತು. ಎಮ್ ಎಲ್ ಎವ್ರು ಕೂಡ ನನಗೆ ಫೋನ್ ಮಾಡಿದರು. ನಾನು ಎಮ್ ಎಲ್ ಎವರಿಗೂ ಕೂಡ ಇದೇ ವಿಚಾರ ಹೇಳಿದೆ. ಅವಾಗ ಅವರು ಒಂದೇ ಮಾತೇನು ಹೇಳಿದರು, ಮೇಡಮ್ ಅವ್ರದ್ದಾದರೆ ಅವ್ರದ್ದು, ಇವ್ರದ್ದಾದರೆ ಇವ್ರದ್ದು, ನೀವು ಇವತ್ತು ಕೆಲಸ ನಿಲ್ಲಿಸಿ, ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡಬೇಡ್ರಿ ಅಂತ ಹೇಳಿ ಕೊನೆಗೆ ನನಗೆ ಭಯ ಆಯಿತು. ಯಾಕಂದರೆ ಇಲ್ಲಿ ನೂರು ಜನ ಆಲ್ರೆಡಿ ಇಲ್ಲಿದ್ದರು, ನಾನು ಬರ್ಬೇಕಾದ್ರೆ ನೂರು ಜನ ಈ ಪ್ಲೇಸಲ್ಲಿದ್ದರು. ನಾಳೆ ಈ ಜಾಗದಲ್ಲಿ ಗಲಾಟೆ ಆಗಿ ಮತ್ತೇನೇನೋ ಆಗಿ ನಾಳೆ ಕೊನೆವರೆಗೂ ನನ್ನ ಹೆಸರು ಇಲ್ಲ ಚಿರಾಯುವಾಗಿರತ್ತೆ.
ಮೇಡಮ್ ಈ ಕಡೆ ಬನ್ನಿ, ಈ ಕಡೆ.
ಯಾಕೆಂದರೆ ವಾರ್ಡ್ ಕೌನ್ಸಿಲರಂತೆ ಇವರು ಈ ಥರ ಆಯಿತು ಈ ಥರ ಆಯಿತು, ಕೊನೆವರೆಗೂ ಇದು ನನ್ನ ಹೆಸರಿಗೆ ಒಂದು ಕಪ್ಪು ಚುಕ್ಕೆ ಆಗಿ ಉಳ್ಕೊಳ್ಳುತ್ತೆ. ಅದಕ್ಕೆ ಅದು ನನಗಿಷ್ಟ ಇಲ್ಲ. ಹಾಗಾಗಿ ಪೊಲೀಸರು ಬಂದರು, ಅವರು ಒಂದು ಒಳ್ಳೆ ರೀತಿಯಲ್ಲಿ ಅವರಿಗೆ ಇಬ್ಬರಿಗೂ ಸಮಾಧಾನ ಮಾಡಿ ಎಮ್ ಇವರು ಕಮಿಷನರ್ ಬರಲಿ ಅಂತ ಹೇಳಿ ಹೋಗಿದ್ದಾರೆ. ಕಮಿಷನರ್ ಬಂದಮೇಲೆ ಅವ್ರಿಗೂ ಹೇಳಿದ್ದೀನಿ, ಬೈರ ಭೈರಪ್ಪಣ್ಣಂಗೂ ಕೂಡ ಹೇಳಿದ್ದೀನಿ ನಾನು, ಭೈರಪ್ಪಣ್ಣ ನಿಮ್ಮದಾದರೆ ನೀವು ತೊಗೊಳ್ಳಿ, ಅವರು ಇನ್ನು ಅಪೋಸಿಟ್ ಪಾರ್ಟಿಯವ್ರಿಗೂ ಹೇಳಿದ್ದೀನಿ, ಮಂಜುನಾಥ್ ಅವ್ರಿಗೂ ಹೇಳಿದ್ದೀನಿ, ನಿಮ್ಮದಾದರೆ ನೀವು ತೊಗೊಳ್ಳಿ, ಜಗಳ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ ಅಂತ ಹೇಳಿದ್ದೀನಿ. ಸರ್ ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ಈ ವಿಚಾರವಾಗಿ ನಾನು ಎಲ್ಲೂ ಕೂಡ ನಾನು ಅವ್ರ ಹತ್ರನೂ ಶಾಮೀಲಾಗಿಲ್ಲ, ಇವ್ರ ಹತ್ರನೂ ಶಾಮೀಲಾಗಿಲ್ಲ, ನನಗೆ ಇದರ ಅವಶ್ಯಕತೆನೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ, ಜನ ನನ್ನನ್ನು ಗುರುತಿಸಿದ್ದಾರೆ, ನಾನೊಬ್ಬಳು ಸದಸ್ಯಳಾಗಿ ನಾನು ಕೆಲಸ ಮಾಡಿಕೊಂಡು ಜನರ ಸೇವೆ ಮಾಡ್ಕೊಂಡಿರ್ತೀನಿ.